ಸೊ ಈ ghee rice ನ್ನ ಹೇಗೆ ಮಾಡೋದು ನೋಡೋಣ ಬನ್ನಿ. ghee rice ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: ಬೇಯಿಸಿದ ಬಾಸ್ಮತಿ ಅನ್ನ, ತುಪ್ಪ, ಜೀರಿಗೆ, ಈರುಳ್ಳಿ, ಸೈಂಧವ ಉಪ್ಪು, ಕಾಳು ಮೆಣಸಿನ ಪುಡಿ. ಈ ghee rice ನ್ನ ಎರಡು ಥರ ಮಾಡ್ತಾರೆ. ಕುಕ್ಕರಲ್ಲಿ ಮೊದಲೇ ಒಗ್ಗರಣೆ ಹಾಕಿ ನಂತರ ಅಕ್ಕಿ ಹಾಕಿ ಅದನ್ನು ಬೇಯಿಸ್ಕೋತಾರೆ. ಅಲ್ಲಿ ಕೂಡ ghee rice ಆದರೂ ಕೂಡ ನಿಮಗೆ ಅದು ಒಂದು ಸ್ವಲ್ಪ ಜೀರ್ಣಕ್ಕೆ ಹೆವಿ ಆಗುತ್ತೆ ಅದನ್ನು. ಸೊ ಹಾಗಾಗಿ ನೀವು ಅನ್ನನ ನೀವು ಸಪ್ರೇಟ್ ಅದನ್ನು ಮಾಡಿ ಇಟ್ಕೊಂಡು ಅದಕ್ಕೆ ನೀವು ತುಪ್ಪ ಮತ್ತು ಜೀರಿಗೆ ಒಗ್ಗರಣೆ ಕೊಟ್ಟು ಈ ಅನ್ನನ ಮಿಕ್ಸ್ ಮಾಡಿ ತಿಂದಾಗ ಅದು ಡೈಜೆಷನ್ಗೆ ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಜ್ವರದಲ್ಲಿ ನಿಮಗೆ ಸಹಾಯ ಮಾಡ್ತಾ ಹೋಗುತ್ತೆ. ಈ ghee rice ಗೆ ಹೇಳ್ದ ಹಾಗೇನೆ ಮೊದಲನೇದಾಗಿ ಹಾಕಬೇಕಾಗಿರುವಂಥದ್ದು ತುಪ್ಪ. 3 ಚಮಚದಷ್ಟು ತುಪ್ಪನ ಇದಕ್ಕೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಜೀರಿಗೆನ ಸೇರಿಸ್ತೇನೆ. ಜೀರಿಗೆ ಯಾಕೆ ಅಂದರೆ ಡೈಜೆಷನ್ ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತಾ ಆಗ್ತಾ ಇದ್ದ ಹಾಗೇನೆ ಇನ್ನಷ್ಟು ಡೈಜೆಷನ್ ಜಾಸ್ತಿ ಮಾಡೋದಕ್ಕೆ ಸಹಾಯ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ. ಈ ಜೀರಿಗೆ ಸಿಡಿತಾ ಇದ್ದ ಹಾಗೇನೆ ಸ್ವಲ್ಪ ಈರುಳ್ಳಿ. ಜ್ವರ ಬಂದಾಗ ರಾಜಸಿಕ ತಾಮಸಿಕ ಇಂದ ಬರ್ತೀವಿ ಅಂತ ಈರುಳ್ಳಿ ಅದನ್ನು ನಾವು ಹೇಳೋದಿಲ್ಲ ತಿನ್ನಕ್ಕೆ. ಆದರೆ ಜ್ವರ ಬಿಡಕ್ಕೆ ಶುರು ಮಾಡಿದಾಗ ಹಸಿವು ಹೆಚ್ಚಾಗುತ್ತೆ. ಹಾಗಾಗಿ ಈ ಈರುಳ್ಳಿನ ಕೂಡ ನೀವು ಸೇರಿಸ್ಬೋದು. ಹಾಗೆ ರುಚಿನೂ ಸಿಗುತ್ತೆ, ತಿನ್ನಕ್ಕೂ ಕೂಡ ಸುಲಭ. ಅದರಲ್ಲೂ ಮಕ್ಳಿಗಂತೂ ಜ್ವರ ಬಿಟ್ಟಾಗ ಇದನ್ನ ಮಾಡಿಕೊಟ್ರೆ ಅವರಂತೂ ಖುಷಿಯಾಗಿ ಇದನ್ನ ತಗೋತಾ ಹೋಗ್ತಾರೆ. ಈ ಒಗ್ಗರಣೆನಲ್ಲಿ ಬೆಂದಿರುವಂಥ ಈರುಳ್ಳಿಗೆ ಈಗ ಬೇಯಿಸಿರುವಂಥ ಅನ್ನನ ಸೇರಿಸ್ತೀನಿ. ಇಲ್ಲಿ ಎಷ್ಟು ಬೇಕು ಅಷ್ಟು ಮಾತ್ರ ರುಚಿಗೆ ಒಂಚೂರು ಉಪ್ಪು, ಹಾಗೆ ಮತ್ತೆ ಪೆಪ್ಪರ್ ಪೌಡರ್, ಇದು ಕೂಡ ಡೈಜೆಷನ್ ಶಕ್ತಿನ ಇನ್ನಷ್ಟು ಹೆಚ್ಚು ಮಾಡಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ಕೊಂತ ಪೆಪ್ಪರು. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಅನ್ನ ಬಿಸಿ ಆದಮೇಲೆ ಇದನ್ನ ಸ್ಟವ್ ಆಫ್ ಮಾಡಿ ನಾವು ಬಗ್ಗಿಸ್ಕೊಳ್ಳೋಣ. ಈ ರೀತಿಯಾದಂಥ ತುಪ್ಪದಿಂದ ಮಾಡಿರುವಂಥ ಈ ಅನ್ನನ ತಿನ್ನಕ್ಕೂ ರುಚಿಯಾಗಿರುತ್ತೆ, ಹಾಗೆ ಜೀರ್ಣಶಕ್ತಿಗೂ ಕೂಡ ಒಳ್ಳೆಯದು. ಅನ್ನ ರೆಡಿ ಇದ್ರೆ ಮಾಡೋಕ್ಕೆ 2 ನಿಮಿಷ ಸಾಕು. ರುಚಿನೂ ಹೌದು, ಹಾಗೆ ಜ್ವರದಿಂದ ಪರಿಹಾರಕ್ಕೂ ಕೂಡ ಸಹಾಯ ಆಗುತ್ತೆ ಈ ghee rice.
ಜ್ವರದಲ್ಲಿ ಮೂರು ಥರದ ವಿಧಾನ ಇದೆ. ಒಂದು ನವಜ್ವರ, ಇನ್ನೊಂದು ಮಧ್ಯಮ ಜ್ವರ, ಇನ್ನೊಂದು ಪುರಾಣ ಜ್ವರ ಅಂತ ಹೇಳ್ತೀವಿ. ನವಜ್ವರ ಅಂತಂದರೆ ಒಂದು 3ರಿಂದ 4 ದಿನದವರೆಗೂ ಬಿಗಿನಿಂಗ್ ಆಫ್, ಅಂದರೆ ಜ್ವರ ಬಂದ ತಕ್ಷಣ 3ರಿಂದ 4 ದಿನದವರೆಗೂ ಅದನ್ನು ನವಜ್ವರ ಅಂತ ಹೇಳ್ತೀವಿ. ಅದರ ನಂತರದನ್ನು ಮಧ್ಯಮ ಜ್ವರ ಅಂತ ಹೇಳ್ತೀವಿ. ಒಂದು ವಾರಕ್ಕಿಂತ ಜಾಸ್ತಿ ಏನಾದರೂ ನಿಮಗೆ ಜ್ವರ ಕಾಡಿದ್ರೆ ಅದನ್ನು ಪುರಾಣ ಜ್ವರ ಅಂತ ಹೇಳ್ತೀವಿ. ಸೊ ಈ ನವ ಜ್ವರ ಬಂದಾಗ ನಾವು ಮಾಡಬೇಕಾಗಿರ್ತಕ್ಕಂಥ ಪಥ್ಯನ ನಾವು ಹಿಂದಿನ ಸಂಚಿಕೆಯಲ್ಲಿ ಸಮೇತ ತೋರಿಸ್ಕೊಟ್ಟಿದ್ದೇವೆ. ಹಾಗೆ ಲಿಕ್ವಿಡ್ ಫುಡ್ಡನ್ನು ತಿನ್ನಬೇಕು ಅಂತ ಹೇಳಿದ್ದೇವೆ. ಸೊ ಲಿಕ್ವಿಡ್ ಫುಡ್ಡನ್ನು ತಿಂದು 3-4 ದಿನದಲ್ಲಿ ನೀವು ಜ್ವರದಿಂದ ಮುಕ್ತರಾದ ಮೇಲೆ ಸೊ ಅನ್ನದಿಂದ ಮಾಡಿದಂತಹ ಕೆಲವೊಂದು ರೆಸಿಪಿಗಳನ್ನು ನಾವೀಗ ನಿಮಗೆ ತೋರಿಸ್ಕೊಡ್ತಾ ಇದ್ವಿ. ಅದರಲ್ಲಿ ಪ್ರಮುಖವಾಗಿ ಮೊದಲನೇದು ಈಗ Ghee rice ಅಂತ ಹೇಳಿ. ಸೊ ಈ ಗೀ ರೈಸನ್ನು ನೀವು ಸೇವನೆ ಮಾಡ್ಬೋದು. ಹಾಗಂತ ದಯವಿಟ್ಟು ಹೋಟೆಲಲ್ಲೋ ರೆಸ್ಟೋರೆಂಟಲ್ಲೋ ಹೋಗಿ ತಿನ್ನಕ್ಕೆ ಹೋಗಬೇಡಿ. ತುಂಬ ಎಣ್ಣೆ ಹಾಕಿರ್ತಾರೆ, ಅಥವಾ ತುಂಬ ತುಪ್ಪ, ಅಥವಾ ತುಂಬ ಮಸಾಲೆ, ಹಸಿಮೆಣಸು, ಈವನ್ ಡ್ರೈ ಫ್ರೂಟ್ಸ್ ಸಮೇತ ಹಾಕ್ತಾರೆ. ಸೊ ಆ ಥರದ್ದನ್ನು ನೀವು ತಿಂದಷ್ಟು, ಈವನ್ ಕುಕ್ಕರಲ್ಲಿ ಬೇಯಿಸಿ ಮಾಡಿದಂತಹ ಗೀ ರೈಸನ್ನು ತಿನ್ನೋದ್ರಿಂದ ಸಮೇತ ನಿಮಗೆ ಹೆವಿ ಆಗುತ್ತೆ, ಜೀರ್ಣ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ. ಸೊ ಅದ್ರ ಜೊತೆ ಇನ್ನು ghee rice ಜೊತೆ ಕೂರ್ಮಾನೋ ಆ ಥರದ್ದನ್ನೆಲ್ಲ ಸ್ಪೈಸಿ ಜಾಸ್ತಿ ಇರ್ತಕ್ಕಂತಹ ನೀವು ನಂಚ್ಕೊಂಡ್ರೆ ಅದು ಜಾಸ್ತಿ ಆಗುತ್ತೆ. ಈಗ ಎಷ್ಟೋ ಜನ ನಾನು ನೋಡಿದ್ದೀನಿ, ಸೊ ಜ್ವರ ಮುಗಿತಾ ಇದ್ದ ಹಾಗೆ, ಬಿಡ್ತಾ ಇದ್ದ ಹಾಗೇನೆ ಬಾಯೆಲ್ಲ ಟೇಸ್ಟೇ ಇಲ್ಲ, 2-3 ದಿನದಿಂದ ಕಿಚಡಿ ತಿಂದು ತಿಂದು ಸಾಕಾಯಿತು, ಸೊ ನನಗೆ ಬೇರೆ ಏನಾದರೂ ಬೇಕು ಅಂತ ರೆಸ್ಟೋರೆಂಟ್ಗೆ ಹೋಗಿ ತುಂಬ ಸ್ಪೈಸಿ ಇರ್ತಕ್ಕಂಥ ತಿನ್ನೋರಿದ್ದಾರೆ. ಹಾಗೆ ಈಗ ನಾವೇನೆಲ್ಲ ರೆಸಿಪಿ ತೋರಿಸ್ಕೊಟ್ವೋ ಅದ್ರ ಪಕ್ಕ ಒಂದು ಚಮಚ ಪಿಕ್ಕಲ್ ಹಾಕ್ಕೊಳ್ಬೋದಾ ಮೇಡಮ್ ಅಂತ ಕೇಳೋರು ಸಮೇತ ಇದ್ದಾರೆ. ಸೊ ಹಾಗಾಗಿ ಅಂಥದ್ದು ಸ್ಪೈಸಿ ಆಗಿರ್ಬೋದು, ಅಥವಾ ಹೊರಗಡೆಯಿಂದ ತಂದಂಥ ಫುಡ್ ಇರ್ಬೋದು, ಅಥವಾ ನೀವು ಹೊರಗಡೆ ಹೋಗಿ ತಿನ್ನುವಂಥ ಫುಡ್ಡನ್ನು ದಯವಿಟ್ಟು ಅವಾಯ್ಡ್ ಮಾಡಿ. ಸಿಂಪಲ್ಲಾಗಿ ಮನೆಯಲ್ಲೇ 2 ನಿಮಿಷದಲ್ಲಿ ಮಾಡ್ಕೊಳ್ಳುವಂತಹ ಈ ಗೀ ರೈಸನ್ನು ಮಾಡಿಕೊಂಡು ನೀವು ನಿಮ್ಮ ಜ್ವರನ ಕಡಿಮೆ ಮಾಡ್ಕೊಳ್ಳಿ, ಹಾಗೆ ಮುಂದೆ ಬರದೇ ಇರೋ ಹಾಗೆ ಸಮೇತ ಪ್ರಿವೆಂಟ್ ಮಾಡ್ಕೊಳ್ಳಿ.